COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ bheema ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ರಾಜಧಾನಿ ಬೆಂಗಳೂರಿನ ರೆಕ್ಸ್ ಚಿತ್ರಮಂದಿರದಲ್ಲಿ bheema ಭರ್ಜರಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ಹಾಗಾದರೆ ಈ ರೆಕ್ಸ್ ಚಿತ್ರಮಂದಿರ ಎಲ್ಲಿದೆ ಅಂತ ಕೇಳೋದಾದ್ರೆ ಬ್ರಿಗೇಡ್ ರಸ್ತೆಯಲ್ಲಿದೆ. ಹಿಂದೆ ರೆಕ್ಸ್ ಅನ್ನುವ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಇತ್ತು. ಇದೀಗ ಅದೇ ಜಾಗದಲ್ಲಿ ರೆಕ್ಸ್ ಅನ್ನುವ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ ತಲೆ ಎತ್ತಿ ನಿಂತಿದೆ. ಪಿ ವಿ ಆರ್ ಸಂಸ್ಥೆಯ ಚಿತ್ರಮಂದಿರ P V R director cut Forum Rex Walk Bengaluru ಅನ್ನುವ ಹೆಸರಿನಲ್ಲಿ. ಈ ಚಿತ್ರಮಂದಿರ ಸಾಮಾನ್ಯ ಚಿತ್ರಮಂದಿರದಂತೆ ಇಲ್ಲ. ಈ ಚಿತ್ರಮಂದಿರದ ವಿನ್ಯಾಸವೇ ಬೇರೆ ಶೈಲಿಯಲ್ಲಿದೆ. ವಿದೇಶಿ ಶೈಲಿಯಲ್ಲಿ, ಅಂದರೆ ವೆಸ್ಟರ್ನ್ ಶೈಲಿಯಲ್ಲಿ ಹೊಂದಿರುವಂತಹ ಚಿತ್ರಮಂದಿರ. ಬೇರೆ ಬೇರೆ ಥೀಮ್ಗಳಲ್ಲಿ ಈ ಚಿತ್ರಮಂದಿರದ ವಿನ್ಯಾಸವನ್ನು ಮಾಡಲಾಗಿದೆ. ಹಾಗೆ ಸೀಟ್ ಕೂಡ ಅಷ್ಟೆ, ನಿಗದಿತ ಸೀಟುಗಳು. ಈಗಾಗಲೇ ನೀವು ಇದನ್ನು ಪರದೆಯಲ್ಲಿ ನೋಡ್ತಾ ಇದ್ದೀರಾ. ಈ ಚಿತ್ರಮಂದಿರದಲ್ಲಿ ಕನ್ನಡ ಸಿನಿಮಾಗಳ ಪ್ರದರ್ಶನ ತುಂಬಾ ವಿರಳ. ಹಾಗಂತ ಆಗಿಲ್ಲ ಅಂತ ಅಲ್ಲ, ಆದರೂ ಕೂಡ ಪ್ರದರ್ಶನಗಳ ಸಂಖ್ಯೆ ಕೂಡ ಕೇವಲ ಒಂದಾಗಿರುತ್ತೆ. ಆದರೆ bheema ಸಿನಿಮಾಗೆ ರೆಕ್ಸ್ ಚಿತ್ರಮಂದಿರ ನೀಡಿರೋದು ಬರೋಬ್ಬರಿ ಎರಡು ಪ್ರದರ್ಶನ. ಬೆಳಗ್ಗೆ ಹನ್ನೊಂದು ಗಂಟೆಯ ಪ್ರದರ್ಶನ, ಹಾಗೆ ರಾತ್ರಿ ಏಳು ಹತ್ತರ ಪ್ರದರ್ಶನ. ನಿನ್ನೆ ಎರಡು ಪ್ರದರ್ಶನ ಕೂಡ ಸೋಲ್ಡ್ ಔಟ್ ಆಗಿತ್ತು. ಇವತ್ತು ಇದೀಗ ಬೆಳಗ್ಗಿನ ಜಾವ ನಾಲ್ಕು ನಲವತ್ತ ಐದು ವಿಡಿಯೋ ರೆಕಾರ್ಡ್ ಮಾಡ್ತಾ ಇರುವಂಥ ಸಮಯ. ಪ್ರದರ್ಶನ ಇರೋದು ಹನ್ನೊಂದು ಗಂಟೆ. ಯಾವುದೇ ಬುಕ್ಕಿಂಗ್ ಆಗಿಲ್ಲ. ಕೊನೆಯ ಗಳಿಗೆಯಲ್ಲಿ ಹಾಗೇ ಆಗುತ್ತೆ. ಯಾಕಂತ ಹೇಳಿದ್ರೆ ರೆಕ್ಸ್ ಚಿತ್ರಮಂದಿರದಲ್ಲಿ ಸಿನಿಮಾವನ್ನು ವೀಕ್ಷಣೆ ಮಾಡಬೇಕು ಅನ್ನುವ ವರ್ಗ ಕೂಡ ಇದೆ. ಸಾಮಾನ್ಯ ವರ್ಗದ ಮಂದಿ ಈ ಚಿತ್ರಮಂದಿರದಲ್ಲೇ ಹೋಗಿ ಸಿನಿಮಾವನ್ನು ವೀಕ್ಷಣೆ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಹೈಫೈ ಆಗಿದೆ. ಕುಳಿತುಕೊಳ್ಳುವ ಸೀಟ್ ಆಗಿರ್ಬೋದು ಅಥವಾ ಇಲ್ಲಿರುವಂತಹ ಫೆಸಿಲಿಟಿ ಆಗಿರ್ಬೋದು ತುಂಬಾ ಹೈಫೈ. ಇಲ್ಲಿ ವಿಸಿಲ್ ಹಾಕ್ಕೊಂಡು ಕೇಕೆ ಹಾಕ್ಕೊಂಡು ಸಿನಿಮಾವನ್ನು ವೀಕ್ಷಣೆ ಮಾಡೋದಕ್ಕೆ ಆಗೋದಿಲ್ಲ. ಅದೇ ರೀತಿ ಟಿಕೆಟ್ ಕೂಡ ದುಬಾರಿಯಾಗಿದೆ, ಆರುನೂರ ತೊಂಬತ್ತ ಒಂಬತ್ತು ರೂಪಾಯಿ. ಹಾಗೆ ರಾತ್ರಿ ಏಳು ಹತ್ತರ ಪ್ರದರ್ಶನದಲ್ಲೂ ಕೂಡ ಅಷ್ಟೆ. ಈ ರಾತ್ರಿ ಏಳು ಹತ್ತರ ಪ್ರದರ್ಶನ ಏನಿದೆ ಇದರಲ್ಲಿ ಒಂದಿಷ್ಟು ಟಿಕೆಟ್ಗಳು ಬುಕ್ಕಿಂಗ್ ಆಗಿವೆ.
ದುಬಾರಿ ವೆಚ್ಚದ ಐಷಾರಾಮಿ ಸೌಲಭ್ಯವುಳ್ಳಂತಹ ಚಿತ್ರಮಂದಿರ ರೆಕ್ಸ್. ಇಲ್ಲಿ bheema ಸಿನಿಮಾ ನಿನ್ನೆ ಹೌಸ್ಫುಲ್ ಪ್ರದರ್ಶನ, ಇಂದು ಭರ್ಜರಿಯಾದಂಥ ಪ್ರದರ್ಶನಕ್ಕೆ ರೆಕ್ಸ್ ಚಿತ್ರಮಂದಿರ ಸಾಕ್ಷಿಯಾಗಿದೆ. ಹಿಂದೆ ಈ ಸಿಂಗಲ್ ಸ್ಕ್ರೀನ್ ರೆಕ್ಸ್ ಚಿತ್ರಮಂದಿರ ಏನಿತ್ತು, ಆ ಸಂದರ್ಭದಲ್ಲಿ ಆರಂಭದ ದಿನಗಳಲ್ಲಿ ಇಂಗ್ಲಿಷ್ ಚಿತ್ರಗಳ ಪ್ರದರ್ಶನಕ್ಕೆ ಹೆಸರುವಾಸಿಯಾಗಿತ್ತು. ಅದೆಷ್ಟೋ ಸ್ಟಾರ್ ನಟರು ಈ ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ವೀಕ್ಷಣೆ ಮಾಡ್ತಾ ಇದ್ರು. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಅದೆಷ್ಟೋ ಸಿನಿಮಾಗಳನ್ನು ಈ ಚಿತ್ರಮಂದಿರದಲ್ಲಿ ವೀಕ್ಷಣೆ ಮಾಡಿದ್ದಾರೆ, ಇಂಗ್ಲಿಷ್ ಸಿನಿಮಾಗಳನ್ನು. ಅದಾದ ಬಳಿಕ ಎಲ್ಲ ಭಾಷಾ ಸಿನಿಮಾಗಳ ಪ್ರದರ್ಶನ ಕೂಡ ಆಯಿತು. ಕನ್ನಡ ಸಿನಿಮಾಗಳನ್ನು ಕೂಡ ಪ್ರದರ್ಶನ ಮಾಡ್ತಾ ಇದ್ರು. ಅದಾದ ಬಳಿಕ ಅದನ್ನು ಕೆಡವಿ ಪ್ರಸ್ತುತ ಈ ರೀತಿಯಾದಂಥ ಚಿತ್ರಮಂದಿರವನ್ನು ಇಲ್ಲಿ ನಿರ್ಮಿಸಿದ್ದಾರೆ, ಐಷಾರಾಮಿ ಚಿತ್ರಮಂದಿರ. ಅದೇನೇ ಇರಲಿ, ನಮ್ಮ ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.